ಹೈ-ರಿಸ್ಕ್ ಪ್ರೆಗ್ನೆನ್ಸಿ ಅಂದ್ಬಿಟ್ಟು ಯಾವುದೇ ಒಂದು ಪ್ರೆಗ್ನೆನ್ಸಿಯಲ್ಲಿ ಪ್ರೆಗ್ನೆನ್ಸಿಯಲ್ಲಿ right start till the end ಯಾವಾಗೂ ಒಂದು ಏನೋ ಒಂದು ಕಾಂಪ್ಲಿಕೇಶನ್ ನಾವು ಆಂಟಿಸಿಪೇಟ್ ಮಾಡ್ಬೋದು. ಈ ಪೇಷಂಟ್ ಅಲ್ಲಿ ಈ ತರ ಕಾಂಪ್ಲಿಕೇಶನ್ ಆಗ್ಬಹುದು, ಅಥವಾ ಒಂದು ಪೇಷಂಟ್ ಆಲ್ರೆಡಿ ಕಾಂಪ್ಲಿಕೇಶನ್ ಇದೆ, ವಿಚ್ ಯಾವ್ದು ಕಾಂಪ್ಲಿಕೇಶನ್ ಬಂದ್ಬಿಟ್ಟು ತನ್ ತಾಯಿಗೂ ಮತ್ತೆ ಪಾಪುಗೂ ಹಾನಿ ಮಾಡುವಂತ ಸಿಚುವೇಶನ್ ಇರುತ್ತೆ. ಸೊ ಅದಕ್ಕೆ ನಾವು ಹೈ-ರಿಸ್ಕ್ ಪ್ರೆಗ್ನೆನ್ಸಿ ಅಂತ ಕರಿತೀವಿ. ನಮ್ಮ ಹತ್ರ ಪೇಷಂಟ್ ಯಾವಾಗ ಫಸ್ಟ್ ಟೈಮ್ ಬರುತ್ತೆ, we take a detailed history, examination ಮಾಡ್ತೀವಿ, ಅಥವಾ ಅವ್ರದ್ದು ಏನಾದ್ರು ಮುಂಚೆ ಹಿಸ್ಟ್ರಿ ಏನಾದ್ರು ಬ್ಯಾಡ್ ಇದೆ, ಸೊ ಕೆಲವೊಂದು ಅವನ್ನೆಲ್ಲ ಒಗ್ಗಟ್ಟಾಗಿ then we label this pregnancy as a high risk pregnancy. For example, ಈಗ ನೋಡಿ, ತಾಯಿಗೆ ಏನಾದ್ರು ಬಿ ಪಿ ಇದೆ, ಶುಗರ್ ಇದೆ, ಥೈರಾಯ್ಡ್ ಪ್ರಾಬ್ಲಮ್ ಇದೆ, ಅಥವಾ ಫಸ್ಟ್ ಪ್ರೆಗ್ನೆನ್ಸಿ ಸಿಸೇರಿಯನ್ ಆಗಿದೆ, ಅವ್ರದ್ದು blood group negative blood group ಇದೆ, ಏಜ್ ಏಜ್ ಬಂದ್ಬಿಟ್ಟು ಅವರು ತುಂಬಾ ಸಣ್ಣ ಏಜ್ ಅಲ್ಲಿ ಪ್ರೆಗ್ನೆಂಟ್ ಆಗಿದ್ದಾರೆ, less than twenty years, we call it as a teenage pregnancy. Or ಈ ಪ್ರೆಗ್ನೆನ್ಸಿ ಏಜ್ ಆದ ತಕ್ಷಣ, ಅಂದ್ರೆ ಮೂವತ್ತೈದು ಏಜ್ ಆದ ತಕ್ಷಣ ಅವ್ರ ಪ್ರೆಗ್ನೆನ್ಸಿ ಆದಾಗ ಅದು ಕೂಡ it's a high risk pregnancy. So there is a list, there is a vast list. ತಾಯಿಗೆ ಏನಾದ್ರು ಹಾರ್ಟ್ ತೊಂದರೆ ಇದ್ರೆ, ಫಿಟ್ಸ್ ತೊಂದರೆ ಇದ್ರೆ, ಸೊ ಲಿಸ್ಟ್ ತುಂಬಾ ಹೋಗುತ್ತೆ ವೇರ್ the doctor, ನಿಮ್ doctor, he will or she will decide, okay ಈ ಪ್ರೆಗ್ನೆನ್ಸಿ ಹೈ ರಿಸ್ಕ್ ಇದೆ, ಅದನ್ನು ನಾವು ತಾಯಿಗೂ ಮತ್ತೆ ಪೇರೆಂಟ್ಸ್ ಇಬ್ರು ಕಪಲ್ಗೆ ಹೇಳ್ಬಿಟ್ಟು, ಸೊ ನಿಮ್ ಪ್ರೆಗ್ನೆನ್ಸಿ ಹೈ ರಿಸ್ಕ್ ಇದೆ, you required a special care ಅಂತ ಹೇಳ್ಬಿಟ್ಟು we take care. Normal pregnancy can become a high risk pregnancy during any course of their pregnancy duration. So at first visit when they come, we have got a certain factors. So our history, age, examination ಮಾಡಿದಾಗ, at the end of the examination history ಮಾಡಿದಾಗ ಏನು ನಮಗೆ ತೊಂದರೆ ಕಂಡು ಬರ್ಲಿಲ್ಲ ಅಂದ್ರೆ this factors ಈಗ ಹೇಳಿದಲ್ಲ, ಪೇಷಂಟ್ ಏಜ್ ಇಪ್ಪತ್ತೈದು ಇದೆ, ಏನು ತೊಂದರೆ ಇಲ್ಲ ಅವ್ರಿಗೆ, ಬೇರೆ ಏನು ಕಾಯಿಲೆ ಇಲ್ಲ, they are just low risk, first ಒಂದು ನಾರ್ಮಲ್ ಡೆಲಿವರಿ ಆಗಿದೆ, ಏನು ತೊಂದರೆಗಳು ಇಲ್ಲ, ಯಾವ ಸ್ಪೆಸಿಫಿಕ್ ಮೆಡಿಕಲ್ ಕಂಡೀಷನ್ಸ್ ಇಲ್ಲ. ಸೊ ಆ ತರ ಎಲ್ಲ ಅಟ್ the end ನಾವು ಎಕ್ಸಾಮಿನ್ ಮಾಡಿದಾಗ ಆ ಪ್ರೆಗ್ನೆನ್ಸಿನ ಲೋ ರಿಸ್ಕ್ ಅಂತ ಕ್ಯಾಟಗರೈಸ್ ಮಾಡ್ತೀವಿ. Then we follow them. ನಮ್ದೊಂದು ಪ್ರೋಟೋಕಾಲ್ ಇರುತ್ತೆ, ಫಾಲೋ ಅಪ್ ಮಾಡ್ತೀವಿ. But during the follow up ಈ ಪೇಷಂಟ್ ಯಾವಾಗಾದ್ರೂ ಹೈ ರಿಸ್ಕ್ ಕಂಡು ಬರ್ಬೋದು. It can convert into a high risk pregnancy. ನಾವು ಒಂದ್ಸರ್ತಿ ಪೇಷಂಟ್ ಅನ್ನ ಹೈ-ರಿಸ್ಕ್ ಪ್ರೆಗ್ನೆನ್ಸಿ ಅಂತ ಹೇಳಿದ್ವಿ. First we need to find out high risk factor ಏನಿದೆ ಅಂತ. ಫಾರ್ ಎಕ್ಸಾಂಪಲ್, ಆ ಪೇಷಂಟ್ ಏನಾದ್ರೂ ಹಾರ್ಟಿನ ಕಾಯಿಲೆ ಇದೆ, for example heart replace, valve replace ಮಾಡಿದ್ರು ಅಂತ ಎಕ್ಸಾಂಪಲ್ ಅಂತ. ಸೊ ಈ ಪೇಷಂಟ್ heart ರಿಪ್ಲೇಸ್, ವಾಲ್ವ್ ರಿಪ್ಲೇಸ್ ಮಾಡಿದಾಗ ಇದು ಹೈ-ರಿಸ್ಕ್ ಪ್ರೆಗ್ನೆನ್ಸಿ ಏನು. ಸೊ ಇದನ್ನ ನಾವೇನ್ ಮಾಡ್ತೀವಿ, so we do something called as a multi disciplinary management. ಅಂದ್ರೆ ಇದು ನಾನು ಒಬ್ನೇ ಗೈನಕಾಲಜಿಸ್ಟ್, ಆಬ್ಸ್ಟೆಟ್ರಿಷಿಯನ್ ಒಬ್ನೇ ಮ್ಯಾನೇಜ್ ಮಾಡಲ್ಲ, ಇದ್ರಿಗೆ ನಾನು ಹಾರ್ಟ್ ಸ್ಪೆಷಲಿಸ್ಟ್ ನ ಇನ್ವಾಲ್ವ್ ಮಾಡ್ತೀವಿ. So we call it is a multi disciplinary approach, where ನಾವು ಒಂದೆರಡು ಬೇರೆ ಡಿಪಾರ್ಟ್ಮೆಂಟ್, ಬೇರೆ ಎಲ್ಲ ಸ್ಪೆಷಾಲಿಟಿಗಳನ್ನು ಅವ್ರನ್ನೆಲ್ಲ ಇನ್ವಾಲ್ವ್ ಮಾಡ್ಕೊಂಡು ಈ ಪ್ರೆಗ್ನೆನ್ಸಿನ ಮ್ಯಾನೇಜ್ ಮಾಡ್ತೀವಿ. ಸೊ ಸ್ಪೆಸಿಫಿಕಲಿ ಈಗ ಹಾರ್ಟ್ ಪೇಷಂಟ್ ಅಂದ್ರೆ ಇವ್ರಿಗೆ ನೋಡಿ, ಏಳರಲ್ಲಿ ಒಂಬತ್ತು ತಿಂಗಳಲ್ಲಿ ಅಥವಾ ಡೆಲಿವರಿ ಆದ ತಕ್ಷಣ ಕಾಂಪ್ಲಿಕೇಶನ್ಸ್ಗಳು ಕಂಡು ಬರೋದು ವೆರಿ ಕಾಮನ್. ಸೊ ಅವ್ರಿಗೆಲ್ಲ ನಾವು ಎಕ್ಸ್ಪ್ಲೈನ್ ಮಾಡ್ತೀವಿ. ಈಗ ನಾರ್ಮಲ್ ಪ್ರೆಗ್ನೆನ್ಸಿ ಫಾಲೋ ಅಪ್ ಮಾಡೋದು ಮತ್ತೆ ಹೈ-ರಿಸ್ಕ್ ಪ್ರೆಗ್ನೆನ್ಸಿ ಫ್ರೀಕ್ವೆಂಟ್ ಆಗಿ ಫಾಲೋ ಅಪ್ ಮಾಡ್ತೀವಿ.
And these all patients we tell them, ಇವ್ರಿಗೆಲ್ಲರಿಗೂ ನಾವು ಒಂಬತ್ತು ತಿಂಗಳ ದಿನದಲ್ಲಿ ಬಿದ್ದು ಕೂಡಲೇ ಅಡ್ಮಿಟ್ ಮಾಡ್ಕೊಂತೀವಿ ಅಥವಾ ಮುಂಚೆನೆ ಅಡ್ಮಿಟ್ ಮಾಡ್ಕೊಂತೀವಿ if they are staying very far away. ಯಾಕಂದ್ರೆ ನೈಟ್ ಲೇಬರ್ ಪೇನ್ ಸ್ಟಾರ್ಟ್ ಅಥವಾ ಒಮ್ಮೆ ಬರಕ್ ತೊಂದರೆ ಆಯ್ತು. ಸೊ ಅದನ್ನೆಲ್ಲ ನೋಡ್ಕೊಂಡು ಇಲೆಕ್ಟಿವ್ ಆಗಿ ಏನು ಸಿಸೇರಿಯನ್ ಮಾಡೋದಾಗ್ಲಿ, ಡೆಲಿವರಿ ಮಾಡೋದಾಗ್ಲಿ ಎಲ್ಲರೂ ಇದ್ದಾಗ ಸೊ ಓವರ್ ಆಲ್ ಒಂದು ಟೀಮ್ ತರ ಮ್ಯಾನೇಜ್ ಮಾಡ್ಬೇಕಾಗ್ತದೆ ಈ case. First of all doctor ಕೆಲಸ ಹೆದರ್ಸುದಲ್ಲ. ಒಂದು ಕಪಲ್ ಬಂದಾಗ ಅವ್ರಿಗೆ ಹೈ ರಿಸ್ಕ್ ಅಂದ ತಕ್ಷಣ any it is a natural for a human being ಹೆದರ್ಕೊಳ್ಳೋದು, right? Because we all have expressions, emotions. So ಈ ಪೇಷಂಟ್ ನಮ್ಮ ಹತ್ರ ಬಂದಾಗ ಇಮಿಡಿಯೇಟ್ಲಿ ಅವ್ರು ಹಿಂಗೆ ಹೇಳಿದಾಗ ಹೆದರ್ಕೊಂತಾರೆ. ಎಸ್, ಆಸ್ ಅ ಡಾಕ್ಟರ್ ನಾನು ಅವ್ರಿಗೆ we have we should reassure, we should support them ಇದರಲ್ಲಿ. ಫಸ್ಟ್ ಆಫ್ ಆಲ್ ಅವ್ರದ್ದು ಅಪ್ರಿಹೆನ್ಷನ್, ಆಂಗ್ಸೈಟಿ ತೆಗಿಬೇಕು. ನೆಕ್ಸ್ಟ್ ಅವ್ರಿಗೆ ಏನ್ ಇದ್ರದ್ದು ಪಾಸಿಬಲ್ ಕಾಂಪ್ಲಿಕೇಶನ್ಸ್ ಪಾಸಿಬಲ್ ಕಾಂಪ್ಲಿಕೇಶನ್ಸ್ ಏನೇನಿದೆ, ಏನೇನ್ ಆಂಟಿಸಿಪೇಟ್ ಮಾಡ್ತೀವಿ, ಇದನ್ನ ಯಾವ ತರ ಪ್ರಿವೆಂಟ್ ಮಾಡ್ಬೋದು, ಅದನ್ನೆಲ್ಲ ಅವ್ರಿಗೆ ಹೇಳ್ಕೊಟ್ರೆ ಅವ್ರಿಗೆ ಅದ್ರದ್ದು ಅವ್ರ ಕಂಡೀಷನ್ದು we have to ಅವ್ರಿಗೆ ಅರವಳಿಕೆ ಬರಬೇಕು, ಈ ತರ ನನಗೆ ಪ್ರಾಬ್ಲಮ್ ಇದೆ. ಇಲ್ಲ ಎಷ್ಟೋ ಜನ ನಮ್ಮ ಹಳ್ಳಿ ಪೇಷಂಟ್ಸ್ ಅವ್ರು ಫಾಲೋ ಅಪ್ ಮಾಡಲ್ಲ, ನಮ್ಮ ಮನೆಯಲ್ಲಿ ಈ ಪ್ರಾಬ್ಲಮ್ ಆಯ್ತು, ಆ ಪ್ರಾಬ್ಲಮ್ ಆಯ್ತು, ನೀವು ಏನೋ ಎಷ್ಟೋ ಹೈ ರಿಸ್ಕ್ ಇದ್ರು ಅವರು ಹಾಸ್ಪಿಟಲ್ಗೆ ಬರಲ್ಲ ಲಾಸ್ಟ್ ಮೂಮೆಂಟ್ ಅಂತ, then they come in a serious condition. ಆ ತರ ಆಗ್ಬಾರ್ದು. ಸೊ ಒಂದು ಡಾಕ್ಟರ್ ಹೇಳಿದಾಗ ಅವ್ರು ಯಾವುದೇ ಒಂದು Doctor Advice ಕೊಟ್ಟಾಗ ಅವರು ಪೇಷಂಟ್ಗಳು ಅದನ್ನ ನೆಗ್ಲೆಕ್ಟ್ ಮಾಡ್ಕೊಡ್ದು, ಸೊ ಅವ್ರ ಡಾಕ್ಟರ್ ಪ್ರಕಾರ ಯಾವಾಗ ಫಾಲೋ ಅಪ್ ಹೇಳ್ತಾರೆ ಫಾಲೋ ಅಪ್ ಮಾಡ್ಕೊಂಡು then risk per se ಬೇಬಿಗೆ ಮತ್ತೆ ಮದರ್ಗೆ ಹೈ ರಿಸ್ಕ್ ಪ್ರೆಗ್ನೆನ್ಸಿ ಇರುತ್ತೆ, ಇಲ್ಲಂತಲ್ಲ, ಯಾವುದೇ ಪ್ರೆಗ್ನೆನ್ಸಿ ರಿಸ್ಕ್ ಇರೋದಿಲ್ಲ ಅಂತಲ್ಲ. Only thing, on time identification will definitely bring down to significant ಇದು ಅಂದ್ರೆ ಸಿಗ್ನಿಫಿಕೆಂಟ್ ಲೆವೆಲ್ ಅಲ್ಲಿ ಪ್ರಾಬ್ಲಮ್ಸ್ಗಳು ಕಡಿಮೆ ಮಾಡಬಹುದು ಖಂಡಿತ. Dos and don'ts as a doctor ಒಂದೇ ಹೇಳೋದು, you stick to the doctor's advice ಒಂದು ಮೋಸ್ಟ್ ಥಿಂಗ್. ಸೆಕೆಂಡ್ ಥಿಂಗ್ ನೋಡಿ, ಪ್ರತಿ ಕಂಡೀಷನ್ ಪ್ರತಿ ಪೇಷಂಟು ಸೇಮ್ ಕಂಡೀಷನ್. ಒಂದು ಎಕ್ಸಾಂಪಲ್, ಒಂದು ಪೇಷಂಟ್ ಒಂದು ಪ್ರೆಗ್ನೆನ್ಸಿಯಲ್ಲಿ ಬಿ ಪಿ ಬಂದಿದೆ ಅಂತ ತಿಳ್ಕೊಳ್ಳಿ. ಈ ಬಿ ಪಿ ಒಂದು ಪೇಷಂಟ್ ಇದ್ದಿದ್ದು ಇನ್ನೊಂದು ಪೇಷಂಟ್ಗೆ ಅದೇ ತರ ಮ್ಯಾನಿಫೆಸ್ಟ್ ಆಗುತ್ತೆ, ಅದೇ ತರ ಇದಾಗುತ್ತೆ ಅಂತ ಹೇಳೋದು. ಸೊ ಡೂಸ್ ಅಂದ್ರೆ what doctor ಏನ್ ಅಡ್ವೈಸ್ ಮಾಡ್ತಾರೆ ಅದು ದಯವಿಟ್ಟು ಫಾಲೋ ಮಾಡಿ. ಮತ್ತೆ ಇವೆಲ್ಲ ಹೈ ರಿಸ್ಕ್ ಪ್ರೆಗ್ನೆನ್ಸಿ ಅಂದ್ರೆ ಒಂದು ಟರ್ಷಿಯರಿ ಕೇರ್ ಸೆಂಟರ್ ಅಂದ್ರೆ ಒಂದು ಹಾಸ್ಪಿಟಲ್ which has ಇದು ಎಕ್ವಿಪ್ಡ್ ಇದೆ, ಅಂದ್ರೆ ಅದರಲ್ಲಿ I C you facility ಇದೆ, ಬ್ಲಡ್ ಟ್ರಾನ್ಸ್ಫ್ಯೂಷನ್ ಫೆಸಿಲಿಟಿ ಇದೆ, round the clock operation theatre available ಇದೆ, ಎಲ್ಲನೂ ಅಂತಲ್ಲಿ ದೊಡ್ಡ ಹಾಸ್ಪಿಟಲ್ ಅಲ್ಲಿ ಡೆಲಿವರಿ ಮಾಡ್ಕೊಳ್ಳೋದು. ಸಣ್ಣ ಸಣ್ಣ ಹಾಸ್ಪಿಟಲ್ ಅಂದ್ರೆ ಹೈ ರಿಸ್ಕ್ ಪ್ರೆಗ್ನೆನ್ಸಿ ಕಾಂಪ್ಲಿಕೇಶನ್ ಇಟ್ಕೊಂಡು where there is no non availability ಅಂದ್ರೆ ನೋಡಿ, ಹಾರ್ಟ್ ಡಿಸೀಸ್ ಒಂದು ಎಕ್ಸಾಂಪಲ್ ಕೊಟ್ಟೆ ನಿಮ್ಗೆ ನಾನು. ಸೊ ಈ ಹಾರ್ಟ್ ಡಿಸೀಸ್ ಪೇಷಂಟ್ ಚಿಕ್ಕ ನರ್ಸಿಂಗ್ ಹೋಮ್ ಅಲ್ಲಿ ಡೆಲಿವರಿ ಮಾಡ್ಕೊಳ್ಳೋದು ಉತ್ತಮ ಅಲ್ಲ. ಏನಕ್ಕಂತಂದ್ರೆ ಯಾವಾಗ ಏನ್ ಪ್ರಾಬ್ಲಮ್ ಕಾಂಪ್ಲಿಕೇಶನ್ ಆಗುತ್ತೆ ಅಂತ ಗೊತ್ತಿಲ್ಲ. ಇಂಥ ಪೇಷಂಟ್ ನ ಆಲ್ವೇಸ್ ಒಂದು ಟರ್ಷಿಯರಿ ಕೇರ್ ಸೆಂಟರ್ ಅಂತ ಹೇಳ್ತೀವಿ. ಸ್ಪೆಷಲಿ ಟರ್ಷಿಯರಿ ಕೇರ್ ಸೆಂಟರ್ ಅಂದ್ರೆ ಮೆಡಿಕಲ್ ಕಾಲೇಜ್ ಅಟ್ಯಾಚ್ಡ್ ಹಾಸ್ಪಿಟಲ್ ಇರುತ್ತಲ್ಲ, ಅಲ್ಲಿ ಎಲ್ಲಾನು ಡಾಕ್ಟರ್ಸ್ ಅವೈಲೇಬಲ್ ಇರ್ತಾರೆ, ಎಲ್ಲ ಸ್ಪೆಷಾಲಿಟೀಸ್ ಅವೈಲೇಬಲ್ ಇರುತ್ತೆ.
ಎಕ್ಸಾಂಪಲ್, ಈಗ ಒಂದೇ ಒಂದ್ ಒಂದು ಪ್ಲಾಸೆಂಟಾ ಪರ್ಕ್ರೀಟಾ ಅಂತ ಹೇಳ್ತೀವಿ. ಅಂದ್ರೆ ಏನದು, ಹೈ ರಿಸ್ಕ್ ಪೇಷಂಟು ಒಂದೇದು ಸಿಸೇರಿಯನ್ ಆಗಿರ್ತಾರೆ, ಪ್ಲಾಸೆಂಟಾ ಮಾಸ್ ಇರುತ್ತಲ್ಲ, ಅಂಟ್ಕೊಂಡಿರುತ್ತೆ ಗರ್ಭಕೋಶಿಗೆ. ಸೊ ಇದು ನೀವು ಮುಂಚೆ ಪ್ರೆಗ್ನೆನ್ಸಿಯಲ್ಲಿ ಸ್ಕ್ಯಾನ್ ಅಲ್ಲಿ ಚೆನ್ನಾಗಿ ಕಂಡು ಹಿಡಿಲಿಲ್ಲ ಅಂದ್ರೆ, ನೀವೆಲ್ಲೋ ನರ್ಸಿಂಗ್ ಹೋಮ್ ಅಲ್ಲಿ ಸಿಸೇರಿಯನ್ ಮಾಡಿಸ್ಕೊಂಡ್ರೆ ಒಳಗಡೆ ತುಂಬಾ ರಕ್ತಸ್ರಾವ ಆಗೋ ಚಾನ್ಸ್ ಇರುತ್ತೆ. ಆ ಮೊಮೆಂಟ್ ಅಲ್ಲಿ ನಿಮಗೆ ಬ್ಲಡ್ ಸಿಗಲ್ಲ, ಅವೈಲಬಿಲಿಟಿ ಇರಲ್ಲ. ಸೊ ಅವಾಗ ನೀವು ಲಾಸ್ಟ್ ಮೊಮೆಂಟ್ಗೆ ಪೇಷಂಟ್ ಎಲ್ಲ ಕಾಂಪೆನ್ಸೇಟ್ ಡಿಕಂಪೆನ್ಸೇಟ್ ಆದ ಕೂಡಲೇ ನೀವು ದೊಡ್ಡ ಹಾಸ್ಪಿಟಲ್ ಕಳಿಸಿರುವಾಗ. ಸೊ ಈ ಪೇಷಂಟ್ಸ್ ನ ಖಂಡಿತ ಎಲ್ಲ ಹೈ ರಿಸ್ಕ್ ಪೇಷಂಟ್ಸ್ ನ has to be delivered in a tertiary care center, ಅಂದ್ರೆ ದೊಡ್ಡ ಹಾಸ್ಪಿಟಲ್ ಅಲ್ಲಿ. Prevention is better than cure. ಖಂಡಿತ ಪ್ರಿವೆನ್ಷನ್ is ಹೆಂಗ್ ಗೊತ್ತಾ, right from the beginning. Beginning ಅಂದ್ರೆ ನೀವು ಪ್ರೆಗ್ನೆನ್ಸಿ ಪ್ಲಾನ್ ಮಾಡೋಕ್ಕಿಂತ ಮುಂಚೆನೆ ನೀವು ಪ್ರಿವೆನ್ಷನ್ ಖಂಡಿತ ಮಾಡ್ಬೋದು. ಎಕ್ಸಾಂಪಲ್, ಈಗ ಪ್ರೆಗ್ನೆನ್ಸಿಯಲ್ಲಿ ಡಯಾಬಿಟೀಸ್ ಬರೋ ರಿಸ್ಕ್, ರೈಟ್? ಅದಕ್ಕೆ ನಾವು ಜಸ್ಟೇಷನಲ್ ಡಯಾಬಿಟೀಸ್ ಅಂತ ಹೇಳ್ತೀವಿ. ಅಥವಾ ಕೆಲವೊಬ್ರು ಆಲ್ರೆಡಿ ಪ್ರೆಗ್ನೆಂಟ್ ಆಗೋಕ್ಕಿಂತ ಮುಂಚೆನೆ ಅವ್ರಿಗೆ ಡಯಾಬಿಟೀಸ್ ಇರುತ್ತೆ, ಆ ಡಯಾಬಿಟಿಕ್ ಪೇಷಂಟ್ಗಳು ಪ್ರೆಗ್ನೆಂಟ್ ಆಗ್ತಾರೆ, ಅವ್ರಿಗೆ ನಾವು ಓವರ್ಟ್ ಡಯಾಬಿಟೀಸ್ ಅಂತ ಹೇಳ್ತೀವಿ. ಸಪೋಸ್ ಅದಕ್ಕೆ ನಾವೇನು ಅವ್ರಿಗೆ ಅಡ್ವೈಸ್ ಮಾಡ್ತೀವಿ ಅಂದ್ರೆ, ನೀವು ಪ್ರೆಗ್ನೆನ್ಸಿ ಆಗೋಕ್ಕಿಂತ ಮುಂಚೆನೆ ನಿಮ್ ಶುಗರ್ ನ ಕಂಟ್ರೋಲ್ ಮಾಡ್ಕೊಳ್ಳಿ, ರೈಟ್? ಒಂದು. ಎರಡನೇದು, ಈ ಬಿ ಪಿ ಇದ್ರೆ, ಪ್ರೆಗ್ನೆನ್ಸಿಗಿಂತ ಮುಂಚೆ ಬಿ ಪಿ ಇರುತ್ತೆ, ಅವರು ಆ ಬಿ ಪಿ ಮಾತ್ರ ಬೇರೆ ಇರುತ್ತೆ. ಸೊ ನಾವೇನ್ ಹೇಳ್ತೀವಿ, ಪ್ರೆಗ್ನೆನ್ಸಿ ಪಾಸಿಟಿವ್ ಬಂದ ತಕ್ಷಣ ನಮ್ಗೆ ಬಂದ್ ಮೀಟ್ ಆಗಿ, ಸೊ that ನಾವು ಅವ್ನಿಗೆ pregnancy related tablets, B P tablets ಬೇರೆ ಇರುತ್ತೆ. ಇಲ್ಲಾಂದ್ರೆ ಈ ಇದೇನ್ ರೂಟೀನ್ ಟ್ಯಾಬ್ಲೆಟ್ಸ್ ಇರುತ್ತಲ್ಲ, ಬೇಬಿ ಕಿಡ್ನಿ ಮೇಲೆ ಎಫೆಕ್ಟ್ ಆಗೋ ರಿಸ್ಕ್ ಬಹಳ ಇರುತ್ತೆ. ಸೊ ಈ ತರ, ಸೊ ಈಗ ಎಕ್ಸಾಂಪಲ್ ಥೈರಾಯ್ಡ್ ಇದೆ ಅಂತ ತಿಳ್ಕೊಳ್ಳಿ. So before becoming pregnant only you control the thyroid, so that that will ಅದು ಅದು ಎಫೆಕ್ಟ್ ಮಾಡಲ್ಲ ಪ್ರೆಗ್ನೆನ್ಸಿ. ಮೋಸ್ಟ್ ಇಂಪಾರ್ಟೆಂಟ್, ಈಗ ಯಂಗ್ ಏಜ್ ಅಲ್ಲಿ ಈಗ ಹಿಮೋಗ್ಲೋಬಿನ್ ಎನೇಮಿಯಾ ಅಂತ ಹೇಳ್ತೀವಿ ನಾವು, ವೇರ್ ನಮ್ಮ ಬಾಡಿದಲ್ಲಿ ಹಿಮೋಗ್ಲೋಬಿನ್ ರಕ್ತ ಮಾಸು, ರೆಡ್ ಮಾಸ್ ಹಿಮೋಗ್ಲೋಬಿನ್ ತುಂಬಾ ಕಡಿಮೆ ಇರುತ್ತೆ. ಸೊ ಇಂಥ ಕಂಡೀಷನ್ ಅಲ್ಲಿ ನೀವು ಹಿಮೋಗ್ಲೋಬಿನ್ ಎಲ್ಲ ಮುಂಚೆನೆ ಇಂಪ್ರೂವ್ ಮಾಡ್ಕೊಂಡ್ಬಿಟ್ಟು ಈ ತರ ಎಲ್ಲ ನೀವು ಪ್ರಿಕಾಷನ್ಸ್ ತಗೊಂಡ ಖಂಡಿತ ನಾವು ಹೈ ರಿಸ್ಕ್ ಪ್ರೆಗ್ನೆನ್ಸಿನ ಪ್ರಿವೆಂಟ್ ಮಾಡ್ಬೋದು.